ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಲೈವ್ಗೆ ಸ್ವಾಗತ. ಹೇಗಿದ್ದೀರಾ? Welcome to my live friends. ಬೇಗ ಬೇಗ ಲೈವ್ಗೆ ಜಾಯ್ನ್ ಆಗಿ, ಹಾಗೆಯೇ ಎಲ್ಲಿಂದ ಲೈವ್ಗೆ ಜಾಯ್ನ್ ಆಗಿದ್ದೀರಾ ಅಂತಂದೇಳಿ ಕಮೆಂಟ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಸೊ ಬೇಗ ಬೇಗ ಲೈವ್ಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಎಲ್ಲರೂ ಹೇಗಿದ್ದೀರಾ? Welcome to my live. ಬೇಗ ಬೇಗ ಲೈವ್ಗೆ ಜಾಯ್ನ್ ಆಗಿ, ಎಲ್ಲಿಂದ ಲೈವ್ಗೆ ಜಾಯ್ನ್ ಆಗಿದ್ದೀರಾ ಅಂತಂದೇಳಿ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಶುಭ ಸಂಜೆ. ಊಟ ಆಯಿತಾ? ಏನಾಯಿತು? ಹೇಗಿದ್ದೀರಾ ಎಲ್ಲರೂ? Welcome to my live ಸ್ನೇಹಿತರೆ. ಓ, ನಮ್ಮ ಚೇತನ್ ಬ್ರದರ್ ಬಂದರು. ಹೇಗಿದ್ದೀರಾ Chetan brother? Good good evening, good evening. ಊಟ ಆಯಿತಾ? ಟೀ ಕಾಫಿ ಆಯಿತಾ? ಏನಾಯಿತು brother? Hi, how are you ಅಂತ ಹೇಳ್ತಿದ್ದಾರೆ. ನಾನು ಸೂಪರ್ ಆಗಿದ್ದೀನಿ ಬ್ರದರ್, ನೀವು ಹೇಗಿದ್ದೀರಾ? ಕಾಫಿ ಆಯಿತಾ? ಏನು ಕಾಫಿ? ನಂದು ಕಾಫಿ ಇಲ್ಲ ಬ್ರದರ್, ಇವತ್ತು ಕಾಫಿ ಟೀ ಏನು ಮಾಡಲ್ಲ, ಡೈರೆಕ್ಟಾಗಿ ಊಟನೇ ಮುಗೀತು, ಊಟನೇ ಮುಗಿಸ್ಬಿಟ್ಟೆ. ನೀವು ಹೇಗಿದ್ದೀರಾ ಚೇತನ್ ಬ್ರದರ್? ಲೈವಿಗೆ ಜಾಯಿನ್ ಆಗಿಲ್ಲ ಏನಿಲ್ಲ ನೀವು. Thank you so much ಇವಾಗ ಲೈವಿಗೆ ಜಾಯಿನ್ ಆಗಿ ಸಪೋರ್ಟ್ ಮಾಡಿದ್ದಕ್ಕೆ. ಹಾಸ್ಪಿಟ್ಲಲ್ಲಿ ಇದ್ದೀನಿ ಅಂತ ಅಂದು, ಹೇಗೆ ಅಡ್ಮಿಟ್ ಆಗಿದ್ದೀರಾ? ಹೇಗಿದೆ ನಿಮ್ಮ ಆರೋಗ್ಯ? ಹಾಸ್ಪಿಟ್ಲಿಂದ ಅಡ್ಮಿಟ್ ಆದ್ರೆ ಹೇಗೆ ತಿಳಿಸಿ ದಯವಿಟ್ಟು. ಕಾಫಿ ಹಾಗೆಯೇ ಯಾರೆಲ್ಲ ಲೈವಲ್ಲಿದ್ದೀರಾ ಬೇಗ ಬೇಗ ಲೈವಿಗೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸೂಪರ್ ಆಗಿದ್ದೀನಿ ನಾನು. ಹಾಸ್ಪಿಟಲ್ ಇಂದ ಬಂದು ಡ್ಯೂಟಿ ಜಾಯಿನ್ ಆಗಿದ್ದೀನಿ. ಓ ಹೌದಾ ಬ್ರದರ್, ಸೂಪರ್ ಸೂಪರ್. ಅದಕ್ಕೆ ಅನ್ಸುತ್ತೆ ನೀವು ಲೈವಿಗೆ ಜಾಯಿನ್ ಆಗ್ತಾ ಇಲ್ಲ. ಮತ್ತೆಂತ ಸಮಾಚಾರ ಚೇತನ್ ಬ್ರದರ್? ಇವಾಗ ಯಾವ ಕಡೆಯಿಂದ ಯಾವ ರೂಟಿಗೆ ಹೋಗ್ತಾ ಇದ್ದೀರಾ? ಹೇಗಿದೆ ನಿಮ್ಮ ತಂದೆಯವರು ಹೇಗಿದ್ದಾರೆ? ಅವರು ಹಾಸ್ಪಿಟಲಲ್ಲಿ ಇದ್ರು ಅಂತಂದ್ರಿ, ಅವ್ರು ಹೇಗಿದ್ದಾರೆ? ಸ್ವಲ್ಪ ಪೇನ್. ಓ ಹೌದಾ? ಓ super. Okay brother, okay okay. Kusuma Bale sister, hi hi, ಹೇಗಿದ್ದೀರಾ? ಲೈಕ್ ಕೊಟ್ಟೆ, thank you so much sister. ಹೇಗಿದ್ದೀರಾ ಹೇಳಿ ಹೇಳಿ. ಮತ್ತೆ ಇನ್ನು ಸಮಾಚಾರ Kusuma Bale sister? Thank you so much ಲೈವ್ಗೆ join ಆಗಿ ಸಪೋರ್ಟ್ ಮಾಡ್ತಿರೋದಕ್ಕೆ. ಹೌದು ಹೌದು ಚೇತನ್ ಬ್ರದರ್, ಹನ್ನೊಂದು ದಿನ ಇದ್ದೆ ಅಂತ ಹೇಳಿದ್ರಿ ಹಾಸ್ಪಿಟಲಲ್ಲಿ. ಹೌದು ಗೊತ್ತಾಯಿತು, ಅದಕ್ಕೆ ಕೇಳಿದೆ ಹೇಗಿದ್ದೀರಾ ಏನು ಅಂತಂದೇಳಿ, ಅದಕ್ಕೆ ವಿಚಾರ ಮಾಡಿದೆ ಬ್ರದರ್. ಹೇಗಿದ್ದೀರಾ? ಬಂದಿದ್ದ ತಕ್ಷಣ ಚಿನ್ನದ ಕಿರೀಟ. ಅದೇ ನೀವು ಬೇಗ ಬೇಗ ಸ್ಪೀಡಾಗಿ ಮೆಸೇಜ್ ಮಾಡ್ತಿದ್ದೀರಲ್ಲ ಸಿಸ್ಟರ್, ಅದಕ್ಕೆ ಬಂದಿದೆ ನಿಮಗೆ ಚಿನ್ನದ ಕಿರೀಟ. ನಮ್ಮ ಲೈವಲ್ಲಿ ಹಾಗೇನೆ, ಯಾರು ಸ್ಪೀಡಾಗಿ ಕಂಟಿನ್ಯೂ ಆಗಿ ಸಪೋರ್ಟ್ ಮಾಡ್ತಾ ಇರ್ತಾರೋ ಅವರಿಗೆಲ್ಲ ಚಿನ್ನದ ಕಿರೀಟ ಇರುತ್ತೆ. ನಾನು night shift Mangaluru to Bengaluru trip, private bus driver. ಹೌದು ಬ್ರದರ್, ನನಗೆ ಗೊತ್ತೇ ನೀವು ಬಸ್ ಡ್ರೈವರ್ ಅಂತಂದೇಳಿ. ಹಿಂಗೆ ಮಂಗಳೂರು ಟು ಬೆಂಗಳೂರು ಅಡ್ಡಾಡ್ತೀರಾ ಅಂತ ಗೊತ್ತಿದೆ. ಸೊ ಈಗ ಹೇಗಿದ್ದೀರಾ ನಿಮ್ಮದು ಅಂದರೆ ಯಾವ ಕಡೆ ರೂಟಲ್ಲಿ ಅಡ್ಡಾಡ್ತಾ ಇದ್ದೀರಾ? ಹಾಗೆ ನಿಮ್ಮ ಆರೋಗ್ಯ ಸ್ಥಿತಿ ಹೇಗಿದೆ? ಪೇಯ್ನ್ ಇದೆ ಅಂತಂದ್ರಲ್ಲ, ನಿಮ್ಮ ನಿಮ್ಮ ತಂದೆಯವ್ರನ್ನ ಅಡ್ಮಿಟ್ ಮಾಡಿದ್ದೀರಿ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ಕೇಳಿದೆ. ಹಾಗೆಯೇ ಯಾರೆಲ್ಲ ಇದ್ದೀರಾ ಲೈವಲ್ಲಿ, ದಯವಿಟ್ಟು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಅಂತ ಕೇಳ್ತಾ, ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಮಹಿಳೆಯರು ಸ್ವಾವಲಂಬಿಗಳಾಗಲು ಇರುವಂತಹ ಸರಳ ಮಾರ್ಗ ಯಾವುವು ಅಂತಂದೇಳಿ. ಖಂಡಿತ ಪೂಜಾ ನೋಡಿ ವೈಟುಗೂ ಗೊತ್ತಾಗತ್ತೆ. ಯಾಕೆ ಯಾಕೆ ಸಿಸ್ಟರ್, ಏನಾಯ್ತು ಹೇಳಿ?
ಟೀ ಕಾಫಿ ಏನಾಯಿತು ಕುಸುಮ ಬಾಲೆ ಸಿಸ್ಟರ್ ನಿಮ್ಮದು? ಅದು ಖಂಡಿತ ಪೂಜಾ ನೋಡಿ ವೈಟಿಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರಿ, ಏನು ಗೊತ್ತಾಗುತ್ತೆ ಸಿಸ್ಟರ್? ಆರೋಗ್ಯ ಸ್ವಲ್ಪ ಪರವಾಗಿಲ್ಲ, ಟ್ಯಾಬ್ಲೆಟ್ ಇದೆ, ಅದನ್ನು ಯಾವಾಗ ಖಾಲಿ ಮಾಡಲಿ ಯೋಚನೆ ಮಾಡ್ತಾ ಇದ್ದೀನಿ. ಓಕೆ ಓಕೆ, ನಿಮಗೆ ಸಪೋರ್ಟ್ ಮಾಡೋದು ಅಂತ. ಹೌದಾ, ಏನಾಯಿತು ಸಿಸ್ಟರ್? ಹೇಳಿ ಹೇಳಿ. I following simple. ಹಾಗೆಯೇ ಯಾರೆಲ್ಲ ಲೈವಲ್ಲಿದ್ದೀರಾ ದಯವಿಟ್ಟು ಬೇಗ ಬೇಗ ಕಮೆಂಟ್ ಮಾಡಿ. ಹಾಗೆಯೇ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಮಹಿಳೆಯರು ಸ್ವಾವಲಂಬಿಗಳಾಗಲು ಇರುವಂತಹ ಸರಳ ಮಾರ್ಗಗಳೇನು ಅಂತಂದರೆ, ನಾವು ಈಗ ಇವಾಗಿನ ಕಾಲದಲ್ಲಿ ಎಜುಕೇಷನ್ ಅನ್ನೋದು ಎಲ್ಲರಿಗೂ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಎಜುಕೇಷನ್ ಮಾಡೇ ಮಾಡ್ತೀವಿ ಅಂತ ಅಂದಮೇಲೆ ನಾವು ಅದನ್ನು ಯಾವ ರೀತಿ ರೈಟ್ ವೇಯಲ್ಲಿ ಯೂಸ್ ಮಾಡಬೇಕು ಅಂದರೆ, ನಮ್ಮ ಸ್ಕಿಲ್ಸನ್ನು ಎಲ್ಲಿ ತೋರಿಸಿದ್ರೆ ಬೆಲೆ ಸಿಗುತ್ತೆ ಅನ್ನೋದು ನಮಗೆ ಗೊತ್ತಿರಬೇಕು. ಸೊ ನಮ್ಮ ಸ್ಕಿಲ್ಸನ್ನು ಎಲ್ಲಿ ಯಾವ ರೀತಿ ಶೋ ಮಾಡಿದರೆ ನಮಗೆ ಯೂಸ್ ಆಗುತ್ತೆ ಅನ್ನೋದು ನಾಲೆಡ್ಜ್ ಇರಬೇಕು. ಆಮೇಲೆ ಸಣ್ಣ ಸಣ್ಣ ಪುಟ್ಟ ಈಗ ಮಹಿಳೆಯರು ಏನು ಸಣ್ಣ ಸಣ್ಣ ಅಕ್ಕಪಕ್ಕದಲ್ಲೇನೋ ಸಣ್ಣ ಸಣ್ಣ ಸಂಘಗಳನ್ನು ಮಾಡ್ಕೊಂಡಿರ್ತಾರೆ, ಸಣ್ಣ ಸಣ್ಣ ಅದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ಸಣ್ಣ ಇವಾಗೆಲ್ಲ ಕಾಮನ್ ಚೀಟಿ ಹಾಕೋದು ಆ ಥರ ಈ ಥರ ಅಂತಂದೇಳಿ. ಆ ರೀತಿ ಚೀಟಿ ಹಾಕೋದ್ರ ಮೂಲಕ ಒಂದು ಸ್ವಲ್ಪ ಇಷ್ಟು ಅಂತ ಸಿಂಪಲ್ಲಾಗಿ ಹಣ ಸಿಗುತ್ತೆ ನಮ್ಗೆ. ಏನು ನಮ್ಮ ಕೈಯಲ್ಲಿ ಏನಿರುತ್ತೋ ಒಂದು ಸಾವಿರ ಆಯಿತು, ಐನೂರು ಆಯಿತು, ಅದನ್ನೇ ಸೇವಿಂಗ್ಸ್ ಅಂತ ಮಾಡೋದ್ರಿಂದ ಕಡಿಮೆ ಇರೋನು ಒಂದು ತಿಂಗ್ಳು ಒಂದು ಚೀಟಿ ಅದ ಅಥವಾ ಇನ್ವೆಸ್ಟ್ಮೆಂಟ್ ಅಂತ ಮಾಡೋದ್ರಿಂದ ಗೊತ್ತಿರೋರ ಹತ್ರ ಒಂದು ಹತ್ತು ಸಾವಿರ ಇಲ್ಲ ಹದಿನೈದು ಹದಿನೈದು ಇಪ್ಪತ್ತು ಸಾವಿರ ಅಂತೂ ನಮ್ಮ ಕೈಗೆ ಸಿಗುತ್ತೆ ಒನ್ ಟೈಮಿಗೆ. ಆ ಇಪ್ಪತ್ತು ಸಾವಿರನ ಯಾವ ರೀತಿ ನಾವು ಇನ್ವೆಸ್ಟ್ಮೆಂಟಾಗಿ ಕನ್ವರ್ಟ್ ಮಾಡಿಕೊಂಡು ನಮಗೆ ಏನು ಗೊತ್ತಿದೆ ಅದನ್ನು ನಾವು ಯಾವ ರೀತಿ ಪರ್ಫೆಕ್ಟಾಗಿ ಮಾಡ್ಬೋದು ಅನ್ನೋದು ನಮಗೆ ನಾಲೆಡ್ಜ್ ಚೆನ್ನಾಗಿತ್ತು ಅಂದರೆ ಅದನ್ನು ಸಣ್ಣದಾಗಿ ನಮ್ಮ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬಹುದು. ಸೊ ನಮಗೆ ಎಲ್ಲದೂ ನಮ್ಗೆ ಏನು ಒಳ್ಳೆ ಟೈಮಿಗೆ ಕರೆಂಟ್ ತೆಗೆದ್ರು.